Okay, praise the Lord. ಈ ಸಮಯದಲ್ಲಿ ನೇರವಾಗಿ ವಾಕ್ಯಕ್ಕೆ ಹೋಗೋಣ. ಓದು ತಿಂಗಳು ಬಂದಂಥ ಸಮಯದಲ್ಲಿ ಯಾವ ವಾಕ್ಯವನ್ನು ಧ್ಯಾನ ಮಾಡಿದ್ವಿ? ಯಾರಾದ್ರು ನೆನಪು ಮಾಡ್ತೀರಾ? ಮರ್ತೋಗ್ಬಿಟ್ಟಿದ್ದೀರಾ? ಯಾಕೆ ಮರ್ತು ಬಿಟ್ಟಿರಿ ವಾಕ್ಯ? ಹಲ್ಲೆಲೂಯಾ. ಓಕೆ, ನಮ್ಮ ಜೀವಿತದಲ್ಲಿ ದೇವರ ವಾಕ್ಯಕ್ಕೆ ವಿಧೇಯತೆ ಉಳ್ಳವರಾಗಿ ನಾವು ಜೀವಿಸುವವರಾಗಬೇಕು. ದೇವರ ವಾಕ್ಯವನ್ನು ಯಾವತ್ತೂ ಕೂಡ ನಾವು ಮರಿಬಾರ್ದು. ದೇವರ ವಾಕ್ಯ ನಮ್ಮಲ್ಲಿರುವಾಗ ಆ ವಾಕ್ಯ ಎಲ್ಲದರಲ್ಲಿಯೂ ಕೂಡ ಏನು ಮಾಡುತ್ತೆ? ನಮಗೆ ಜಯವನ್ನು ಕೊಡುತ್ತೆ. ಚಿಂತೆ ಬಗ್ಗೆ ಓದು ವಾರ ನಾವು ಓದು ತಿಂಗಳು ನಾವು ಬಂದಂಥ ಸಮಯದಲ್ಲಿ ಮಾತಾಡಿದ್ವಿ. ಚಿಂತೆ ಅನೇಕ ಆವರ್ತಿ ಮನುಷ್ಯರನ್ನು ಏನು ಮಾಡುತ್ತೆ? ಕಷ್ಟಗಳಿಗೆ ಈಡು ಮಾಡುತ್ತೆ, ಚಿತೆಗೆ ಈಡು ಮಾಡುತ್ತೆ. ಚಿಂತೆ ಇಲ್ಲದ ದಾವೀದ ಗೊಲ್ಯಾತನನ್ನು ಕೊಂದು ಹಾಕಿದ. ಚಿಂತೆ ಪಡಲಿಲ್ಲ. ಯಾಕೆ ಹೇಳ್ರಿ? ದೇವರಿಗೆ ಪ್ರಥಮವಾದಂಥ ಸ್ಥಾನವನ್ನು ಕೊಟ್ಟ ಪ್ರೇರೆ. ಹಲ್ಲೆಲೂಯಾ. ಚಿಂತೆ ಮಾಡಬೇಡ್ರಿ, ನಿಮ್ಮ ಭಾರವನ್ನೆಲ್ಲ ಯೆಹೋವನ ಮೇಲೆ ಹಾಕಿರಿ ಎನ್ನುವಂಥ ಮಾತನ್ನು ನೋಡಿದ್ವಿ. ಈ ಸಮಯದಲ್ಲಿ ನಾವು ಅಗ್ಗಾಯನ ಪ್ರವಾದನೆ ಗ್ರಂಥ ಮೊದಲನೇ ಅಧ್ಯಾಯ ಎಂಟನೇ ವಾಕ್ಯವನ್ನು ಧ್ಯಾನ ಮಾಡೋಣ. ಸ್ವಲ್ಪ ಹೊತ್ತೇ, ಹೆಚ್ಚು ಹೊತ್ತೇನಿಲ್ಲ, ಸ್ವಲ್ಪ ಹೊತ್ತೇ. ದೇವರನ್ನು ಘನಪಡಿಸುವಂಥ ಮಕ್ಕಳು ನಾವು ಆಗಬೇಕು. ದೇವರಿಗೆ ಮಹಿಮೆ ತರುವಂಥ ರೀತಿಯಲ್ಲಿ ಜೀವಿಸುವಂಥವರು ನಾವು ಆಗಬೇಕು. ದೇವರಿಗೆ ಪ್ರಥಮವಾದ ಸ್ಥಾನವನ್ನು ಕೊಡುವಂಥ ಮಕ್ಕಳು ನಾವು ಆಗಬೇಕು. ದೇವರ ವಾಕ್ಯ ಹೇಳ್ತಾ ಇದೆ, ಮಲೆನಾಡಿಗೆ ಹೋಗಿ ಮರವನ್ನು ತಂದು ನನ್ನ ನನ್ನ ಆಲಯವನ್ನು ಕಟ್ಟಿರಿ, ನಾನು ಅದಕ್ಕೆ ಮೆಚ್ಚಿ ನನ್ನ ಪ್ರಭಾವವನ್ನು ಅಲ್ಲಿ ಪ್ರಕಾಶಗೊಳಿಸುವೆನು. ಹಲ್ಲೆಲೂಯಾ, ಪ್ರೇಸ್ the lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತಿನ ದಿನ ಅನೇಕರು ಆಲಯವನ್ನು ಕಟ್ಟಿಕೊಳ್ತಾ ಇಲ್ಲ. ಆಲಯವನ್ನು ಕಟ್ಟಿದರೆ ದೇವರು ಅದಕ್ಕೆ ಮೆಚ್ಚಿ ಏನು ಮಾಡ್ತಾನಂತೆ, ಅದನ್ನು ಆಶೀರ್ವಾದ ಮಾಡ್ತಾನೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ನಾವೇ ದೇವರ ಆಲಯವಾಗಿದ್ದೇವೆ. ದೇವರು ಯಾವುದೋ ಒಂದು ಚರ್ಚ್ನಲ್ಲಿ, ಮಂದಿರದಲ್ಲಿ, ಮಠದಲ್ಲಿ, ಮಸೀದಿಯಲ್ಲಿ ವಾಸ ಮಾಡುವ ಆತನು ಅಲ್ವೇ ಅಲ್ಲ. ದೇವ್ರ ವಾಕ್ಯ ಹೇಳ್ತಾ ಇದೆ, ಆಕಾಶವು ಆತನಿಗೆ ಸಿಂಹಾಸನ, ಭೂಮಿಯು ಆತನಿಗೆ ಪಾದಪೀಠ. ನನಗೋಸ್ಕರವಾಗಿ ಎಂತಹ ಮನೆಯನ್ನು ನೀವು ಕಟ್ಟುವಿರಿ ಎಂಬುದಾಗಿ. ದೇವರು ವಾಸ ಮಾಡುವಂಥದ್ದು ಎಲ್ಲಿ? ನಿನ್ನಲ್ಲಿ. ಯಾರು ಇಬ್ಬರು ಮೂವರು ಕೂಡಿ ಆತನ ನಾಮದಲ್ಲಿ ಏಕವಾಗಿ ಧ್ಯಾನ ಮಾಡ್ತಾರೋ ಅವರ ಮಧ್ಯದಲ್ಲಿ ಯಾರು ಇರ್ತಾರೆ ಅಂತೇಳಿ ದೇವರು ವಾಕ್ಯ ಹೇಳ್ತಾ ಇದೆ, ದೇವರು ಇಳಿದು ಬರ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಅನೇಕರ ಜೀವಿತದಲ್ಲಿ ಇವತ್ತು ಅನೇಕರು ಬಿದ್ದು ಹೋಗೋದಕ್ಕೆ, ಸೋತು ಹೋಗೋದಕ್ಕೆ ಕಾರಣ ಏನಂದರೆ ಅವರು ಆಲಯವನ್ನು ಕಟ್ಟಿಕೊಂಡಿಲ್ಲ, ಆಲಯಕ್ಕೆ ಪ್ರಥಮವಾದಂಥ ಸ್ಥಾನವನ್ನು ಅವರು ಕೊಟ್ಟಿಲ್ಲ. ದೇವರು ಮಾತಾಡ್ತಾ ಇದ್ದಾರೆ, ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ಯೆಹೋವನ ಆಲಯವನ್ನು ಕಟ್ಟುವುದಕ್ಕೆ ಸಮಯವು ಇನ್ನೂ ಬಂದಿಲ್ಲ ಎಂದು ಈ ಜನರು ಅಂದುಕೊಳ್ಳುತ್ತಾರಲ್ಲ. ಜನರು ಮಾತಾಡ್ಕೊಳ್ತಾರಂತೆ, ಇರ್ಲಿ ಬಿಡ್ರಿ, ಮುಂದಿನ ಸರಿ ನಾವು ದೀಕ್ಷಾ ಸ್ನಾನ ತಗೊಂಡ್ರೆ ಆಯಿತು, ಆಮೇಲೆ ತಗೊಂಡ್ರೆ ಆಯಿತು, ಮತ್ತೊಂದು ಸರಿ ತಗೊಂಡ್ರೆ ಆಯಿತು ಅಂತೇಳಿ ಮಾತಾಡ್ಕೊಂತ ಸಮಯವನ್ನು ವ್ಯರ್ಥ ಮಾಡ್ತಾರೆ ಹೊರತಾಗಿ ಆಲಯವನ್ನು ತಮ್ಮ ಹೃದಯದಲ್ಲಿ ಕಟ್ಟಿಕೊಳ್ಳೋದಕ್ಕೆ ಅವರು ಇಷ್ಟಪಡೋದಿಲ್ಲ. ರಕ್ಷಣೆ ಮಾರ್ಗದಲ್ಲಿ ಬರೋದಕ್ಕೆ ಅವರು ಇಷ್ಟಪಡೋದಿಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ, ಅಂಥವರ ಜೀವಿತದಲ್ಲಿ ಅವರು ಎಷ್ಟೋ ಪ್ರಯಾಸ ಪಡ್ತಾರೆ, ಪ್ರಯತ್ನ ಪಡ್ತಾರೆ, ಏನೆಲ್ಲ ಕಾರ್ಯಗಳನ್ನು ಸಾಧಿಸ್ಬೇಕು ಅನ್ಕೊಳ್ತಾರೆ. ಆದ್ರೆ ಅವೆಲ್ಲವುಗಳಲ್ಲಿ ಅವ್ರು ಏನಾಗ್ತಾರೆ ರೀ? ಫೇಲ್ ಆಗ್ತಾರೆ, ನಿರುತ್ಸಾಹ ಉಳ್ಳವರಾಗ್ತಾರೆ. ಕಾರಣ ಒಂದೇ, ಅವರು ಆಲಯವನ್ನು ಕಟ್ಟಿಕೊಂಡಿಲ್ಲ. ಆಲಯವನ್ನು ಕಟ್ಟಿಕೊಂಡಿಲ್ಲ. ಆಲಯವನ್ನು ಕಟ್ಟಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಏನು ಬೇಕು? ಮರ ಬೇಕು. ಮಲೆನಾಡಿಗೆ ಹೋಗಿ ಮರವನ್ನು ತಂದು ನನ್ನ ಆಲಯವನ್ನು ಕಟ್ಟಿರಿ. ಯಾವ ಮರದ ಬಳಿಗೆ ನಾವು ಬರುವವರಾಗಬೇಕು? ಶಿಲುಬೆಯ ಮರ. ಶಿಲುಬೆಯ ಮರದಲ್ಲಿಯೇ ನಮಗೆ ಮೋಕ್ಷ ಇದೆ. ಆ ಮರದ ಬಳಿಗೆ ಬಂದಾಗ ಮಾತ್ರ ನಾವು ಸೃಷ್ಟಿಕರ್ತನಾದ ದೇವರು ನರಾವತಾರಿಯಾಗಿ ಬಂದಿರುವಂಥ ವಿಷಯವನ್ನು ಪರಿಪೂರ್ಣವಾಗಿ ತಿಳಿದುಕೊಳ್ಳೋದಕ್ಕೆ ಆಗುತ್ತೆ ಪ್ರೇಯರ್. ಅದರ ಸಲುವಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಆಲಯವನ್ನು ನೀವು ಕಟ್ಟಿಕೊಂಡಿದ್ದೀರಾ ಅಂದರೆ ಏನರ್ಥ? ರಕ್ಷಣೆಯನ್ನು ಹೊಂದಿದ್ದೀರಾ, ನಿಮ್ಮ ಜೀವಿತದಲ್ಲಿ ದೇವರಿಗೆ ಸ್ಥಾನವನ್ನು ಕೊಟ್ಟಿದ್ದೀರಾ, ದೇವರನ್ನ ಬರಮಾಡಿದ್ದೀರಾ. ಸ್ವಾಮಿಯವರು ಹೇಳ್ತಾರೆ ಪ್ರಕಟಣೆ ಗ್ರಂಥದಲ್ಲಿ ಏನಂತ ಹೇಳಂದ್ರೆ, ನಾನು ಬಂದು ಬಾಗಿಲನ್ನು ತಡ್ತಾ ಇದ್ದೇನೆ, ಯಾರು ಕೂಡ ನನ್ನ ತೆರಿತಾ ಇಲ್ಲ. ಯಾರು ತೆರಿತಾರೋ ಬಾಗಿಲನ್ನು ಅವರ ಒಳಗಡೆ ನಾನು ಬಂದು ಅವರಲ್ಲಿ ವಾಸ ಮಾಡ್ತೀನಿ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅನೇಕರು ಆಲಯವನ್ನು ಏನು ಮಾಡ್ತಾ ಇದ್ದಾರೆ? ಕಟ್ಟಿಕೊಳ್ತಾ ಇಲ್ಲ. ಕೆಲವರು ಕಟ್ಟಿಕೊಂಡಂಥ ಮಕ್ಕಳು ಆಲಯವನ್ನು ಏನು ಮಾಡ್ತಾ ಇದ್ದಾರೆ? ನಾಲ್ಕನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಆಲಯವು ಹಾಳು ಬಿದ್ದಿದೆಯಲ್ಲ. ಹಲ್ಲೆಲೂಯಾ. ಅನೇಕರು ರಕ್ಷಣೆ ಮಾರ್ಗದ ಕೆಳಗಡೆ ಬಂದು ದೇವರನ್ನು ನಂಬಿ ಪುನಃ ಆಲಯವನ್ನು ಏನು ಮಾಡಿದ್ದಾರೆ? ಕೆಡಿಸಿಕೊಂಡಿದ್ದಾರೆ. ದೇವ್ರ ಮಕ್ಕಳಂತ ಹೇಳ್ತಾರೆ, ಒಳ್ಳೆ ಒಳ್ಳೆ ದೇವ್ರ ಮಕ್ಕಳ ಹೆಸರುಗಳನ್ನು ಇಟ್ಕೊಂಡಿರ್ತಾರೆ. ಮಾಡೋದೆಲ್ಲ ಲೋಕದ ಕಾರ್ಯಗಳು ಪ್ರಿಯರೇ. ಸತ್ಯವೇದ ಹೇಳ್ತಾ ಇದೆ, ಆಲಯವನ್ನು ಕಟ್ಟಿಕೊಂಡ ಮೇಲೆ ಅದನ್ನು ಸ್ಥಿರವಾಗಿ ಕಾದುಕೊಂಡು ನಡೆಸಿಕೊಂಡು ನೋಡಿಕೊಂಡು ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸುತ್ತಾ ಹೋಗಬೇಕು. ಹಲ್ಲೆಲೂಯಾ. ಒಂದು ತಿಂಗಳು ಅಥವಾ ಎರಡು ತಿಂಗಳು ಈ ಮನೆಯನ್ನು ಬಿಟ್ಟು ಬೆಂಗಳೂರಿಗೆ ಹೋದ್ರೆ ಅಂತ ತಿಳ್ಕೊರಿ, ಈ ಮನೆಯಲ್ಲಿ ಎಲ್ಲ ಸ್ವಚ್ಛವಾಗಿ ಚಂದ ಇರುತ್ತೆ. ಹೆಂಗಿರುತ್ತೆ ರೀ? ಎಲ್ಲ ಕಸ ಕಸ ಜೀಡಿ ಎಲ್ಲ ಕಡೆಗೆ ಬಂದ್ಬಿಟ್ಟಿರುತ್ತೆ. ಈ ಮನೆ ತುಂಬೆಲ್ಲ ಕಸ ಇರುತ್ತೆ. ಅಲ್ಲಿ ಆಗಿರ್ಬೋದು, ಇನ್ನೂ ಬೇರೆ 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 ಪ್ರಾಣಿಗಳು ಹೊಲಸು ಮಾಡಿರ್ತವೆ, ಏನೆಲ್ಲ ಕ್ರಿಯೆಗಳು ಇರ್ತವೆ. ಕಾರಣ ಏನು? ಮನೆಯಲ್ಲಿ ಇಲ್ಲ, ಮನೆಯ ಮಾಲೀಕರು ಇಲ್ಲ, ಮಕ್ಕಳು ಇಲ್ಲ, ಮನೆಗೆ ಏನಾಗಿದೆ? ಬೀಗ ಹಾಕಿದೆ. ಅದರಂಗೆ ದೇವ್ರ ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ಆಲಯವನ್ನು ಕೆಲವು ಜನರು ಏನು ಮಾಡ್ತಾರೆ? ಹಾಳು ಮಾಡಿಕೊಳ್ತಾರೆ. ದೇವರಿಗೆ ಸ್ಥಾನವನ್ನು ಕೊಡಲ್ಲ, ವಾಕ್ಯ ಮಾಡಲ್ಲ. ಆಲಯ ಇದ್ದ ಮೇಲೆ ಅಲ್ಲಿ ಏನು ಮಾಡಬೇಕು? ವಾಕ್ಯವನ್ನು ಕೇಳುವವರಾಗಬೇಕು, ಪ್ರಾರ್ಥನೆಯನ್ನು ಮಾಡುವವರಾಗಬೇಕು. ಆಲಯದಲ್ಲಿ ವಾಕ್ಯ ಇಲ್ಲ, ಪ್ರಾರ್ಥನೆ ಇಲ್ಲ ಅಂದರೆ ಆಲಯ ಏನಾಗುತ್ತೆ? ಅದು ಬೀಳೋದಕ್ಕೆ ಪ್ರಾರಂಭ ಮಾಡುತ್ತೆ. ಲೋಕದ ಕಾರ್ಯಗಳ ಕಡೆಗೆ ಅವರು ಹೋಗ್ಬಿಡ್ತಾರೆ, ಅನೇಕವಾದಂಥ ತೊಂದರೆಗಳಿಗೆ ಅವರು ಈಡಾಗ್ತಾರೆ ಪ್ರೇಯರ್. ಅವ್ರು ಅಂದ್ಕೊಳ್ತಾರೆ, ಅಯ್ಯೋ ನಾವು ಭಾಳ ಬಿತ್ತಿದೀವಿ, ಆದರೆ ತಂದಿರುವಂಥದ್ದು ಎಷ್ಟಂತೆ? ಸ್ವಲ್ಪ ಸ್ವಲ್ಪ. ಊಟ ಮಾಡ್ತಾರೆ, ಆದರೆ ಅವ್ರಿಗೆ ಏನಾಗಲ್ಲ, ತೃಪ್ತಿ ಆಗಲ್ಲ. ಪರಲೋಕದ ಬಗ್ಗೆ ಅವರಿಗೆ ಜ್ಞಾನ ಇಲ್ಲ. ಸೃಷ್ಟಿಕರ್ತನಾದ ದೇವರಿಗೆ ಮೆಚ್ಚುಗೆ ಯಾವ ರೀತಿಯಾಗಿ ನಡಿಬೇಕೆನ್ನುವಂಥ ಸ್ಥಿತಿ ಅವರಿಗೆ ಗೊತ್ತಿಲ್ಲ ಪ್ರಿಯರ್. ಅದರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ನೀವು ಆಲಯವನ್ನು ಕಟ್ಟಿಕೊಳ್ಬೇಕು. ಮೊದಲನೇದಾಗಿ ದೇವ್ರನ್ನ ಘನಪಡಿಸ್ಬೇಕಾದ್ರೆ ಏನು ಮಾಡಬೇಕು? ಆಲಯವನ್ನು ಕಟ್ಟಿಕೊಳ್ಳಬೇಕು. ಕಟ್ಟಿಕೊಂಡಂಥವ್ರು ಆಲಯವನ್ನು ಏನು ಮಾಡಬಾರ್ದು?
ಕೆಡಿಸಿಕೊಳ್ಳಬಾರದು. ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ನಿಮ್ಮ ದೇಹವು ದೇವರಿಗೆ ಆಲಯವಾಗಿದೆ ಎಂಬುದಾಗಿ ನಿಮಗೆ ಗೊತ್ತಿಲ್ಲವೋ? ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂಬುದಾಗಿ ನಿಮಗೆ ಗೊತ್ತಿಲ್ಲವೋ? ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದು. ಹಲ್ಲೆಲೂಯಾ. ದೇವರಿಗೆ ಗರ್ಭಗುಡಿ ಯಾವುದ್ರಿ? ನಮ್ಮ ದೇಹ. ಹಲ್ಲೆಲೂಯಾ. ಇದರಲ್ಲಿ ದೇವರು ವಾಸ ಮಾಡ್ತಾನೆ. ಯಾವುದೋ ಕಲ್ಲಿನಿಂದ ಯಾವುದರಿಂದ ಕಟ್ಟಿದ್ರಲ್ಲಿ ದೇವರು ವಾಸ ಮಾಡಲ್ಲ. ಕೆಲವರು ಬಸ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಕಡೆ ಕಂಡು ಕಂಡಲ್ಲಿ ಹಿಂಗೆ ಕೆಂಪು ಬಟ್ಟೆ ಸುತ್ತಿದಲ್ಲಿ ಕೈ ಮುಗಿದ್ರೇನ, ಯಾವ ಚರ್ಚನ ಬರಲಿ ಯಾವ್ದನ ಬರಲಿ, ಆಯ್ತು ಮುಗ್ದಿದ್ದೆ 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 ಅವ್ರು ಅಂದ್ಕೊಳ್ತಾರೆ. ಅದರಲ್ಲಿ ದೇವರಿದ್ದಾನೆ, ದೇವರಲ್ಲಿ ಇಲ್ಲ, ದೇವರಲ್ಲಿ ಇರ್ತಾನೆ, ನಿನ್ನಲ್ಲಿರ್ತಾನೆ. ದೇವರು ನಿನ್ನಲ್ಲಿ ವಾಸ ಮಾಡುವ ಆತನ, ಆತನ ಹೆಸರು ಜೀವ ಸ್ವರೂಪನಾದ ದೇವರು ಪ್ರಿಯರೇ. ಅದರ ಸಲುವಾಗಿ ಒಂದೇ ವಾಕ್ಯ, ನೀವು ದೇವರ ಆಲಯವನ್ನು ನಿಮ್ಮ ಜೀವಿತದಲ್ಲಿ ಕಟ್ಟಿಕೊಂಡ್ರೆ, ರಕ್ಷಣೆ ಮಾರ್ಗದ ಕೆಳಗಡೆ ಬಂದರೆ, ಬಂದಾಗ ಶಿಲುಬೆ ಮಾರ್ಗದ ಕೆಳಗಡೆ ಬಂದಾಗ ಆಲಯ ಕಟ್ಟಲ್ಪಟ್ಟ ಮೇಲೆ ನೀವೇನಾಗ್ತೀರಿ? ರಕ್ಷಣೆ ಜೀವಿತವನ್ನು ಹೊಂದಿಕೊಳ್ತೀರಿ. ಅವಾಗಿನಿಂದ ದೇವ್ರು ಏನು ಮಾಡ್ತಾನೆ? ನಿಮ್ಮನ್ನು ಮೆಚ್ಚುತ್ತಾನೆ. ಯಾವುದಕ್ಕೆ ಮೆಚ್ಚುತ್ತಾನೆ? ಆಲಯ ಕಟ್ಟಲ್ಪಟ್ಟಿದೆ. ಆಲಯದಲ್ಲಿ ಯಾರು ವಾಸ ಮಾಡ್ತಾರೆ? ದೇವರು. ಯಾ ಯಾವ ಆಲಯದಲ್ಲಿ ವಾಸ ಮಾಡ್ತಾನೆ? ಮನುಷ್ಯರು ಕಟ್ಟಿದಂಥ ಆಲಯ ಅಲ್ಲ ಇದು. ಯಾರು ಕಟ್ಟಿರುವಂಥ ದೇಹ? ಡಾಕ್ಟ್ರ್ ಮಾಡಿದಾರ ಇದನ್ನು? ಯಾರು ಮಾಡಿದಾರೆ? ದೇವರು ಮಾಡಿದಾರೆ. ಡಾಕ್ಟ್ರಿಗೂ ಕೂಡ ಇವತ್ತಿನವರೆಗೂ ಮಾಡಬೇಕು, ನಮ್ಮಂಥ ಮನುಷ್ಯರನ್ನು ಮಾಡ್ಬೇಕಂತಾರೆ, ಮಾಡೋದಕ್ಕೆ ಆಗ್ತಾ ಇಲ್ಲ. ರೋಗಗಳನ್ನು ಮಾಡ್ತಾ ಇದ್ದಾರೆ, ಆದರೆ ಜೀವ ತುಂಬಕ್ಕೆ ಅವರಿಂದ ಆಗ್ತಾ ಇಲ್ಲ. ಹಲ್ಲೆಲೂಯಾ. ಅದರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ ಪ್ರೇಯರ್, ಒಂದೇ ಅಂಶ, ದೇವರಿಗೆ ದೇವಾಲಯ ನಿಮ್ಮ ದೇಹ. ಆ ನಿಮ್ಮ ದೇವಾಲಯದಲ್ಲಿ, ಆ ನಿಮ್ಮ ದೇಹದಲ್ಲಿ ದೇವರಿಗೆ ಸ್ಥಾನ ಕೊಟ್ಟರೆ ಅದು ದೇವಾಲಯ ಆಗುತ್ತೆ. ದೇವರಿಗೆ ಸ್ಥಾನ ಕೊಡಲಾರ್ದೆ ಇದ್ದರೆ ಅದು ದೇವಾಲಯ ಆಗೋದಕ್ಕೆ ಸಾಧ್ಯವಿಲ್ಲ. ಅದರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಬೇಕಾದ್ರೆ ಏನು ಮಾಡಬೇಕಂತೆ? ಆಲಯವನ್ನು ಕಟ್ಟಿಕೊಂಡು ಪರಿಪೂರ್ಣವಾಗಿ ಅದನ್ನು ಜೋಪಾನವಾಗಿ ನೋಡಿಕೊಂಡು ನೀವು ಹೋಗುವವರಾಗಬೇಕು. ಹಲ್ಲೆಲೂಯಾ. ಪ್ರೈಸ್ ಲಾರ್ಡ್. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರ ಆಲಯ ಅದು ನೀನೇ ಆಗಿದ್ದೀಯಾ, ನಾವೇ ಆಗಿದ್ದೇವೆ. ಆ ಆಲಯವನ್ನು ಕಟ್ಟಿಕೊಳ್ಳಬೇಕಾದ್ರೆ ಶಿಲುಬೆ ಕಡೆಗೆ ಬರಬೇಕು. ರಕ್ಷಣೆ ಹೊಂದಬೇಕಾದ್ರೆ ಶಿಲುಬೆ ಮಾರ್ಗದ ಕೆಳಗಡೆ ಬರಬೇಕು. ಬಂದ ಮೇಲೆ ಸ್ಥಿರವಾಗಿ ನಡೆದುಕೊಳ್ಳಬೇಕು. ಭಯ ಭಕ್ತಿಯ ಜೀವಿತ, ದೇವರಿಗೆ ಪ್ರಥಮ ಸ್ಥಾನ, ದೇವರ ವಾಕ್ಯವನ್ನು ಕೇಳುವಂಥದ್ದು, ಅದರ ಪ್ರಕಾರವಾಗಿ ನಡೆಯುವಂಥದ್ದು, ಪ್ರಾರ್ಥನೆಯ ಜೀವಿತ, ಎಲ್ಲ ರೀತಿಯಿಂದಲೂ ದೇವರಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ಜೀವಿಸುವಂಥ ಸ್ಥಿತಿ ಪ್ರಿಯರೇ. ಆ ಸಮಯದಲ್ಲಿ ದೇವರ ಆಲಯ ಬೀಳುವುದಿಲ್ಲ. ಒಂದು ವೇಳೆ ದೇವರ ಆಲಯವನ್ನು ಕಟ್ಟಿಕೊಂಡು ದೇವರಿಗೆ ಸ್ಥಾನವನ್ನು ಕೊಡಲಾರದೇ ಇದ್ದರೆ ಆ ಆಲಯ ಬಿದ್ದು ಹೋಗುತ್ತೆ ಪ್ರಿಯರೇ. ಒಂದು ಸಾರಿ ಆಲೋಚನೆ ಮಾಡು, ನಿನ್ನ ಜೀವಿತ ಯಾವ ರೀತಿಯಾಗಿದೆ. ದೇವರ ಆಲಯವನ್ನು ಕಟ್ಟಿದರೆ ದೇವರ ವಾಕ್ಯ ಹೇಳ್ತಾ ಇದೆ, ಇದೇ ದಿವಸ ಮೊದಲುಗೊಂಡು ನಾನು ನಿಮ್ಮನ್ನು ಆಶೀರ್ವದಿಸುವೆನು ಎಂಬುದಾಗಿ. ಯಾರ ದೇಹದಲ್ಲಿ ದೇವಾಲಯವಿದೆಯೋ ದೇವರವರನ್ನು ಆಶೀರ್ವಾದ ಮಾಡ್ತಾನೆ ಎಂಬುದಾಗಿ. ಅವರು ಬಿತ್ತುತ್ತಾರೆ, ಒಳ್ಳೆಯ ಫಲವನ್ನು ಉಣುತ್ತಾರೆ. ಅವರು ಊಟ ಮಾಡಿರುವಂಥದ್ದನ್ನೆಲ್ಲ ದೇವರು ಆಶೀರ್ವಾದ ಮಾಡ್ತಾನೆ. ಅವರಿಗೆ ಸಂತಾನ ಭಾಗ್ಯ, ಪಶುಗಳ ಭಾಗ್ಯ, ಇನ್ನೂ ಅನೇಕವಾಗಿರ್ತಕ್ಕಂಥ ಆಶೀರ್ವಾದವನ್ನು ದೇವರು ಅನುಗ್ರಹ ಮಾಡ್ತಾನೆ ಎಂಬುದಾಗಿ ಇಪ್ಪತ್ತೆಂಟನೇ ಧರ್ಮೋಪದೇಶ ಕಾಂಡ ಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಒಂದು ಸಾರಿ ಆಲೋಚನೆ ಮಾಡಿರಿ. ಒಂದು ವೇಳೆ ಇದುವರೆಗೂ ಕೂಡ ದೇವರಿಗೆ ಸ್ಥಾನವನ್ನು ಕೊಟ್ಟಿಲ್ಲ ಅಂದರೆ, ಸ್ಥಾನವನ್ನು ಕೊಟ್ಟಿದ್ದೀರಿ, ಮತ್ತೆ ಲೋಕದ ಕಡೆಗಡೆ ತಿರುಗಿದ್ದೀರಿ ಅಂದರೆ ಇದೇ ಸೂಕ್ತ ಸಮಯ. ಪಶ್ಚಾತ್ತಾಪ ಪಟ್ಟು ದೇವರ ಬಳಿಗೆ ಬಂದು ದೇವರ ಮಕ್ಕಳಾಗಿ ನೀವು ಜೀವಿಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತರ ಮಹಾಪರಿಶುದ್ಧನಾದ ದೇವರೇ, ನಿನಗೆ ಸ್ತೋತ್ರಗಳ ಅದ್ಭುತ ಆಶ್ಚರ್ಯ ಕಾರ್ಯಗಳನ್ನು ಮಾಡುವ ದೇವರೇ ಸ್ತೋತ್ರ ಸ್ವಾಮಿ. ಹೌದು ಕರ್ತನೆ, ಇಲ್ಲಿ ಯಾರಿನ್ನ ಸ್ವಾಮಿ ಅವರ ದೇಹದಲ್ಲಿ ಸ್ವಾಮಿ ನಿನಗೆ ಸ್ಥಾನವನ್ನು ಕೊಟ್ಟಿಲ್ವೋ, ಅವರು ದೇವಾಲಯವನ್ನು ಕಟ್ಟಿಕೊಳ್ಳಬೇಕಾದ್ರೆ ಶಿಲುಬೆ ಬಳಿಗೆ ಬಂದು ಸ್ವಾಮಿ ದೇವಾಲಯವನ್ನು ಕಟ್ಟಿಕೊಂಡು ರಕ್ಷಣೆ ಮಾರ್ಗವನ್ನು ಹೊಂದಿಕೊಂಡು ಕರ್ತನಿನ ಮಕ್ಕಳಾಗಿ ಜೀವಿಸುವಂತೆ ಆ ದೇವಾಲಯವನ್ನು ಶುಚಿಯಾಗಿ ಇಟ್ಟುಕೊಳ್ಳುವಂಥ ಸ್ಥಿತಿ ಉಂಟಾಗಲಯ್ಯ. ಸಂಪೂರ್ಣವಾದ ಬಿಡುಗಡೆ ಕೊಡು, ಎಲ್ಲ ರೀತಿಯಿಂದಲೂ ಸೌಖ್ಯದ ಕೊಡಯ್ಯ. ಪ್ರತಿ ಅಶಾಂತಿ, ಅಸಮಾಧಾನ, ಅನಾರೋಗ್ಯಗಳೆಲ್ಲ ತೊಲಗಿಸಿ ಸಂಪೂರ್ಣವಾದ ಜಯ ಕೊಟ್ಟು ನಡೆಸ್ತಾ ಬರಬೇಕೆಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರತಕ್ಕಂಥ ಇವರನ್ನ ಸ್ವಾಮಿ, ಅವರ ಕುಟುಂಬದವರನ್ನ ಸ್ವಾಮಿ, ಬೊಮ್ಮನಾಳಿಂದ ಬಂದಿರತಕ್ಕಂಥವ್ರನ್ನ ಸ್ವಾಮಿ, ಶಾರದಮ್ಮ ಅವ್ರನ್ನ ಸ್ವಾಮಿ, ಅದೇ ರೀತಿಯಾಗಿ ಅವರ ಯಜಮಾನ್ ಹನುಮೇಶ್ ಅವ್ರನ್ನ, ಅವ್ರ ಮಕ್ಕಳೆಲ್ಲ ನಿನ್ನ ಹಸ್ತಕ್ಕೊಪ್ಪಿಸಿಕೊಡ್ತಾ ಇದೆ ಸ್ವಾಮಿ. ಅದೇ ರೀತಿ ಸ್ವಾಮಿಲ್ಲಪ್ಪ ಅವ್ರನ್ನ, ಅವ್ರ ಧರ್ಮಪತ್ನಿ, ಅವ್ರ ಮಕ್ಕಳು ಎಲ್ಲ ನಿನ್ನ ಹಸ್ತಕ್ಕೊಪ್ಪಿಸಿಕೊಡ್ತಾ ಇದೆ. ಮೊಮ್ಮಕ್ಕಳನ್ನ ಆಶೀರ್ವಾದ, ಮಗನಿಗಿರ್ತಕ್ಕಂಥ ತೊಂದರೆ ಎಲ್ಲ ನೀಗಿಸಯ್ಯ, ಎಲ್ಲ ರೀತಿಯಿಂದಲೂ ಸೌಖ್ಯದ ಕೊಟ್ಟು ನಡೆಸಬೇಕೆಂಬುದಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಸಮಸ್ಯೆ ಎಲ್ಲಿ ಯಾರಿದ್ದರೂ ಸ್ವಾಮಿ ಅವರನ್ನು ಸಂಧಿಸುವಂಥ ದೇವರು ನೀನಾಗಿದ್ದೀಯಪ್ಪ. ಈ ಸಮಸ್ಯೆಗಳೆಲ್ಲ ಸ್ವಾಮಿ ಸಮಾಧಾನವಾಗಿ ಪರಿಹಾರವಾಗಲಿ ಎಂಬುದಾಗಿ ಬೇಡ್ತಾ ಇದ್ದೇವೆ. ಕೆಲಸ ಕಾರ್ಯದ ನಿಮಿತ್ತ ಪ್ರಾರ್ಥನೆಗೆ ಬರಲಾರದಂಥ ಮಕ್ಕಳನ್ನು ಕೂಡ ಸ್ವಾಮಿ ಈ ಸಮಯದಲ್ಲಿ ನೆನಪು ಮಾಡಿಕೊಳ್ತಾ ಇದ್ದೇವೆ. ಮುಂದಿನ ಸಾರಿ ಆದರೂ ಸ್ವಾಮಿ ಅವರು ವಾಕ್ಯಕ್ಕೆ ಬರುವಂತೆ, ಪ್ರಾರ್ಥನೆಗೆ ಬರುವಂತೆ ಅವರ ಜೀವಿತದಲ್ಲಿ ಮಾರು ಮನಸ್ಸು, ಬದಲಾವಣೆ ಮನಸ್ಸನ್ನು ಅನುಗ್ರಹಿಸಬೇಕೆಂಬುದಾಗಿ ಬೇಡಿದಲ್ಲ ಯೇಸುವಿನ ನಾಮದಲ್ಲಿ ಪ್ರಾಣ ಸರ್ಪ ಸಂಧಿದೇವ ಪರಮ ತಂದೆ, ಆಮೇಲೆ. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆಯು, ಆಯುಷ್ಯದಾದ ದೇವರ ಶಾಶ್ವತವಾದ ಅನ್ಯತೆ ನಡೆಸಿ ಅಲಂಕರಿಸೋಕೆ ಕೂಡಿ ಬಂದಿರತಕ್ಕಂಥ ಇವರ ಸಂಗಡ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇಲೆ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಲ್ಲಯ್ಯ.
ಯೇಸು ರಕ್ತಕ್ಕೆ ಜಯ. ಸಕಲ ಪಾಪಗಳ ಯೇಸು ರಕ್ತಕ್ಕೆ ಜಯ.
ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಲ್ಲಯ್ಯ.
ಸಕಲ ಪಾಪಗಳ ಯೇಸು ರಕ್ತಕ್ಕೆ ಸಂಪೂರ್ಣ ಜಯ.
ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಲ್ನಾಶನ.
ಸಕಲ ಪಾಪಗಳ
ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ ಸಮಯದೊಳು ಯೇಸುವೇ ನಿನ್ನ ಬಳಿ ಬಂದೆವು, ನಿನ್ನ ಮಕ್ಕಳಾದ ನಾವು ನಿನ್ನನ್ನೇ ಅರಸಿ ಬಂದೆವು. ನಮ್ಮ ಮೇಲೆ ದಯವಿಡು ಸ್ವಾಮಿ, ನಿನ್ನ ಕರು.